Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ 5 ಟು 15 ಗ್ರಾಮಲ್ಲಿ ಮಾಡಿಸ್ಕೋಬೋದಾದಂಥ ಟ್ರೆಂಡಿಂಗ್ನಲ್ಲಿರೋ necklace designs ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ 6 to 10 gram, 5 gram designs, necklace ಡಿಸೈನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಒಂದು ಸಲ ವಿಸಿಟ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೋಡಿ, ಇದು 10 ಗ್ರಾಮಲ್ಲಿ ಮಾಡಿರೋಂಥ ಡಿಸೈನ್ಸು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅಷ್ಟೇ 10 ಗ್ರಾಮಲ್ಲಿ ಮಾಡಿರೋವಂಥದ್ದು. ಆಲ್ಮೋಸ್ಟ್ 10 ಗ್ರಾಮಲ್ಲೇ ಎಷ್ಟು ವೆರೈಟಿ ಡಿಸೈನಲ್ಲಿ ಮಾಡಿದ್ದಾರೆ ನೋಡಿ. ಹಾಗೆ ಇದು 12 ಗ್ರಾಮಲ್ಲಿ ಮಾಡಿದ್ದಾರೆ. ಬ್ಯಾಕ್ ಸೈಡು ನಿಮಗೆ ಥ್ರೆಡ್ ಕೊಡ್ತಾರೆ. ಯಾವ ಲೆವೆಲಿಗೆ ಬೇಕೋ, ಶಾರ್ಟ್ ಬೇಕಾ, ಲಾಂಗ್ ಆಗಿರಬೇಕಾ, ನೆಕ್ ಕರೆಕ್ಟಾಗಿ ಯಾವ ಥರ ಬೇಕೋ ನಾವು ಆ ಥರ ಫಿಕ್ಸ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ನೋಡಿ, ಅಗೇನ್ 11 ಗ್ರಾಮ್, 12 ಗ್ರಾಮಲ್ಲಿ ಎಷ್ಟು ಚೆನ್ನಾಗಿದೆ. ಡಿಸೈನ್ಸ್ ಬೇರೆ ಇದೆ, ನೀವು ನೋಡ್ತಿರ್ಬೋದು. ಒಂದಕ್ಕೊಂದು ಡಿಸೈನ್ಸ್ ನೀವೇ ಚೆಕ್ ಮಾಡ್ಕೊಳ್ಳಿ. ನೋಡಿ, ಬೇರೆ ಬೇರೆ ಡಿಸೈನಲ್ಲಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇವಾಗ ತುಂಬ ಟ್ರೆಂಡಿಂಗಲ್ಲಿರೋದು 2 ಲೇಯರ್ necklace ಡಿಸೈನ್ಸ್ಗಳು ನೋಡಿ. 14 ಗ್ರಾಮಲ್ಲಿ ಈ ನೆಕ್ಲೆಸ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ಈ ಡಿಸೈನ್ ಬಂದು 13 ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಹಾಗೆ ಅಗೇನ್ 2 ಲೇಯರ್ necklace ನೋಡಿ, ಇದು ಕೂಡ 14 ಗ್ರಾಮಲ್ಲಿ ಮಾಡಿದ್ದಾರೆ. ಸ್ಟೋನ್ ಕಲರ್ ಚೇಂಜ್ ಇದೆ, ನೋಡ್ತಿರ್ಬೋದು ನೀವು. ಹಾಗೆ ಈ ಡಿಸೈನ್ ಬಂದು 15 ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವೆಲ್ಲದಕ್ಕೂ ಅಷ್ಟೇ ಬ್ಯಾಕ್ ಸೈಡ್ ಥ್ರೆಡ್ ಕೊಡ್ತಾರೆ. ನಾವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟಬಲ್ ಮಾಡ್ಕೋಬೋದು. ನಾವು ನೆಕ್ಗೆ ಎಲ್ಲಿಗೆ ಬೇಕಲ್ಲಿಗೆ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇವೆಲ್ಲನೂ ಅಷ್ಟೇ 13 ಗ್ರಾಮ್, 14 ಗ್ರಾಮ್, 15 ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಈ 2 ಲೇಯರ್ necklace ಬಂದು ಆಲ್ಮೋಸ್ಟು 13, 14, 15 ಗ್ರಾಮಲ್ಲೇ ಮಾಡಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ಇದು ನೋಡಿ, ಗ್ರೀನು ರೆಡ್ಡು ಮಿಕ್ಸ್ ಮಾಡಿ ಮಾಡಿದ್ದಾರೆ ಸ್ಟೋನಲ್ಲಿ, ಎಷ್ಟು ಚೆನ್ನಾಗಿದೆ. 15 ಗ್ರಾಮಲ್ಲಿ ಮಾಡಿರೋದು. ಹಾಗೆ ಈ ಡಿಸೈನ್ ಬಂದು 14.5 ಗ್ರಾಮಲ್ಲಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಅಗೈನ್ ಗ್ರೀನ್ ಕಲರ್ ಸ್ಟೋನಲ್ಲಿ ಮಾಡಿರೋವಂಥದ್ದು, ಇದು ಕೂಡ 15 ಗ್ರಾಮಲ್ಲಿದೆ. ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ಸು ಬೇರೆ ಇದೆ. ಬೇಕಾದರೆ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೋಡಿ. ನೋಡಿ, ಇದು ಪರ್ಲ್ ವಿತ್ ಸ್ಟೋನ್ ಯೂಸ್ ಮಾಡಿ ಮಾಡಿರೋವಂಥದ್ದು ಸ್ನೇಹಿತರೆ. ಇದು 14 ಗ್ರಾಮಲ್ಲಿ ಮಾಡಿದ್ದಾರೆ. ಹಾಗೆ ಇದು 13 ಗ್ರಾಮಲ್ಲಿ ನೀವೇ ನೋಡ್ತಿರ್ಬೋದು, ಅಲ್ಲೇ ಮೆನ್ಷನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು 6 ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ನಾನು ಆಗಲೇ ಹೇಳ್ದಾಗೆ 5 ಟು 15 ಗ್ರಾಮಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ. ನೋಡಿ, ಇದು ಕೂಡ 7 ಗ್ರಾಮಲ್ಲಿ ಮಾಡಿದ್ದಾರೆ, 916 gold ಇದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಈ ಡಿಸೈನ್ಸ್ ಎಲ್ಲ. ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.